ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ವಿರುದ್ಧಾರ್ಥಕ ಪದಗಳನ್ನು ನೋಡೋಣ ಬನ್ನಿ. ತುಂಬ ಮುಖ್ಯವಾದಂತಹ ವಿರುದ್ಧಾರ್ಥ ಪ ಪದಗಳು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗೆ. ಅಂಕುಶ, ನಿರಂಕುಶ, ಅಂಗ, ಅನಂಗ, ಅಂಗಾತ, ಬೋರಲು, ಅಂಗೀಕರಿಸು, ತಿರಸ್ಕರಿಸು, ಅಂತ, ಅನಂತ, ಅಂತರಂಗ, ಬಹಿರಂಗ, ಅಂತರ್ಮುಖ, ಬಹಿರ್ಮುಖ, ಅಂತರ್ವಾಣಿ, ಬಹಿರ್ವಾಣಿ, ಅಂಧಕಾರ, ಬೆಳಕು, ಅಕ್ಷರತೆ, ಅನಕ್ಷರತೆ, ಆಕಾಂಕ್ಷ, ರೇಖಾ, ಅಕ್ಷಾಂಶ, ರೇಖಾಂಶ. ಸಾರಿ, ಇದು ಅಕ್ಷಾಂಶ, ರೇಖಾಂಶ. ಅಕ್ಷಾಂಶ ಅಂದರೆ ಲ್ಯಾಟಿಟ್ಯೂಡು, ರೇಖಾಂಶ ಅಂದರೆ ಲ್ಯಾಂಗಿಟ್ಯೂಡ್ಸ್. ಅಕಾಮ, ಸಕಾಮ, ಅಂಕುಚನ, ಪ್ರಸರಣ, ಹಗ್ಗ, ತುಟ್ಟಿ. ಈ ಪ್ರಶ್ನೆ ಹಗ್ಗ ಅನ್ನೋದಿದೆಯಲ್ವಾ, ಈ ಪ್ರಶ್ನೆ ಕೆ ಪಿ ಎಸ್ ಸಿ ಮೊನ್ನೆ K A S ಮೇನ್ಸ್ ಎಕ್ಸಾಮಿನೇಷನಲ್ಲಿ ಕನ್ನಡ ಕಂಪಲ್ಸರಿ ಎಕ್ಸಾಮಿನೇಷನಲ್ಲಿ ಕೇಳಿದರು. ನಾನು ಸಹ K A S mains examination attend ಮಾಡಿದೆ. ಬಟ್ ಸ್ಟಿಲ್ ಈ ಪ್ರಶ್ನೆಗೆ ಎಷ್ಟು ನೆನಪಿಸ್ಕೊಂಡ್ರು ನೆನಪೇ ಬರಲಿಲ್ಲ. ನೋಡಿ, ನಮ್ಮ ಕೈಯಲ್ಲೇ ಇರುತ್ತೆ, ಬಟ್ ನಾವು ಒಂದು ಸಲ ತೆಗೆದು ನೋಡಿಲ್ಲ ಅಂದಾಗ ಎಷ್ಟು ಲಾಸ್ ಆಗುತ್ತೆ ಅಲ್ವಾ? ಬಟ್ ನೀವು ಮಿಸ್ ಮಾಡ್ಕೋಬೇಡಿ, ಇದು ತುಂಬ ಇಂಪಾರ್ಟೆಂಟ್ ಆಗಿರೋಂಥ ಕ್ವಶನ್ಸು, ನೆನಪಿಸ್ಕೊಳ್ಳಿ, ಬರೀರಿ. ಅಗ್ನಿ, ನಿರಗ್ನಿ, ಅಗತ, ಅನಾಗತ, ಅಘ, ಅನಘ, ಅಚಲ, ಚಂಚಲ, ಆಜ್ಞಾ, ಸುಜ್ಞ. ಅಜ್ಞ, ಸುಜ್ಞ. ಅಜ್ಞ ಅಂದರೆ ದಡ್ಡ, ಸುಜ್ಞ ಅಂದರೆ ತಿಳುವಳಿಕೆ ಇರುವಂಥವನು. ಅತಿಥಿ, ಅತಿಥೇಯ, ಅತಿವೃಷ್ಟಿ, ಅನಾವೃಷ್ಟಿ, ಅತಿಶಯ, ಅನತಿಶಯ, ಅಧ್ಯಯನ, ಅನಧ್ಯಯನ, ಅನನ್ಯ, ಸಾಮಾನ್ಯ, ಅನುಭವ, ಅನನುಭವ. ಮಿಕ್ಕಿರುವಂತಹ ಪ್ರಶ್ನೆಗಳಿಗೆ ಮತ್ತೆ ಉತ್ತರ ಕೊಡ್ತೀನಿ. ಧನ್ಯವಾದಗಳು.